ಭೂಗತಪಾತಕಿ Dawood Ibrahim ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಂತ ಸ್ಟೋರಿ ಬರ್ತಾ ಇದೆ. ಭೂಗತಪಾತಕಿ Dawood Ibrahim ಸ್ಥಿತಿ ಈಗ ಚಿಂತಾಜನಕವಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. Karachi ಯ ಆಸ್ಪತ್ರೆಯಲ್ಲಿ ದಾವೂದ್ ಇಬ್ರಾಹಿಂಗೆ ಈಗ ಚಿಕಿತ್ಸೆಯನ್ನ ಕೊಡಲಾಗಿದೆ. ಅಚ್ಚರಿ ಅಂದ್ರೆ ಅಪರಿಚಿತ ವ್ಯಕ್ತಿ ವಿಷಪ್ರಾಶನ ಮಾಡಿದ್ದಾನೆಂಬ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ವಿಷಪ್ರಾಶನದಿಂದ ದಾವೂದ್ ಆರೋಗ್ಯ ಸ್ಥಿತಿ ಈಗ ತುಂಬಾ ಗಂಭೀರವಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದ್ದು, ಭಾರತದ ಮೋಸ್ಟ್ ವಾಂಟೆಡ್ ಉಗ್ರ Dawood Ibrahim ಈಗ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾನೆ. ಇನ್ನು Dawood Ibrahim ಆರೋಗ್ಯದ ಬಗ್ಗೆ ಸದ್ಯಕ್ಕೆ Pakistan ಅಂತೂ ಸುಮ್ಮನೆ ಇದೆ. Pakistan ದ ಪ್ರಮುಖ ನಗರಗಳಲ್ಲಿ ಇಂಟರ್ನೆಟನ್ನು ಸ್ತಬ್ಧಗೊಳಿಸಲಾಗಿದೆ. ಲಾಹೋರ್, Karachi, ಇಸ್ಲಾಮಾಬಾದ್ನಲ್ಲಿ ಈಗ ಸರ್ವರ್ ಸಂಪೂರ್ಣವಾಗಿ ಡೌನ್ ಆಗಿದೆ. ಟ್ವಿಟರ್, ಫೇಸ್ಬುಕ್, ಯೂಟ್ಯೂಬ್ ಕೂಡ ಈಗ ಸಂಪೂರ್ಣವಾಗಿ ಸ್ಥಗಿತವಾಗಿರೋ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದ್ದು, ಈ ಉಗ್ರನ ಸ್ಥಿತಿಗತಿ ಬಗ್ಗೆ Pakistan ಮಾತ್ರ ಗೌಪ್ಯವನ್ನು ಕಾಪಾಡ್ಕೋತಾ ಇದೆ. ನಿನ್ನೆ ರಾತ್ರಿ 8 ಗಂಟೆಯಿಂದ Pakistan ದಲ್ಲಿ ಇಂಟರ್ನೆಟನ್ನು ಸಂಪೂರ್ಣವಾಗಿ ಸ್ತಬ್ಧಗೊಳಿಸಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಇಂಟ್ರೆಸ್ಟಿಂಗ್ ಆಗಿದೆ. ಭಾರತದ ಯಾರ್ಯಾರು ವೈರಿಗಳಿದ್ರು, ಯಾರ್ಯಾರು ಭಾರತದ ದ್ರೋಹಿಗಳಿದ್ರು, ಅವರೆಲ್ಲರೂ ಕೂಡ ಇತ್ತೀಚೆಗೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಸರಣಿಯಾಗಿ ಸಾವನ್ನು ಒಪ್ತಾ ಇದ್ದಾರೆ. ಈಗ ದಾವೂದ್ನ ಸರದಿ, ದಾವೂದ್ನ ಬಗ್ಗೆ ಏನು ಖಚಿತ ಮಾಹಿತಿಗಳು ಲಭ್ಯವಾಗ್ತಾ ಇದೆ? ಕೇಂದ್ರ ಸರ್ಕಾರ ಆಗಲಿ ಅಥವಾ Pakistan ಸರ್ಕಾರ ಆಗಲಿ ಇದುವರೆಗೂ ಕೂಡ ಯಾವುದೇ ಮಾಹಿತಿಯನ್ನು ನೀಡ್ತಾ ಇಲ್ಲ. ಬಟ್ Pakistan ದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಒಂದು ಪ್ರಮುಖವಾದಂಥ ಘಟನೆ ಅಥವಾ ಭಾರತ ವಿರೋಧಿಯ ಸಾವು ಎಲ್ಲೊಂದು ಕಡೆ ಸಂಭವಿಸಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತದೆ. ಅಪ್ಡೇಟ್ಸ್ ಏನಿದೆ ಹರೀಶ್?
ಹೌದು ಪ್ರಮೋದ್, ನೀವು ಹೇಳಿದ ಹಾಗೆ Pakistan ದಲ್ಲಿ 20ಕ್ಕೂ ಹೆಚ್ಚು ಮೋಸ್ಟ್ ವಾಂಟೆಡ್ ಉಗ್ರರು ಹತರಾಗಿದ್ದಾರೆ ಈ ಒಂದು ವರ್ಷದಲ್ಲಿ. ಅದೇ ರೀತಿಯಾಗಿ Dawood Ibrahim ಕೂಡ ಈಗ ಆರೋಗ್ಯ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ದಾವೂದ್ ಇಬ್ರಾಹಿಮನ್ನ ಯಾರೋ ಹೊಡೆದು ಈ ಪರಿಸ್ಥಿತಿ ಬಂದಿಲ್ಲ, ಆತನಿಗೆ ವಿಷಪ್ರಾಶನ ಮಾಡಲಾಗಿದೆ, ಆತನಿಗೆ ಗೊತ್ತಿರುವವರೇ ವಿಷಪ್ರಾಶನವನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. 2 ದಿನಗಳ ಹಿಂದೆ ಆತನ ಆರೋಗ್ಯ ಹದಗೆಟ್ಟಿತ್ತು. ಹೀಗಾಗಿ Karachi ಯಲ್ಲಿರುವಂತಹ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಯಾವ ಮಹಡಿಯಲ್ಲಿ Dawood Ibrahim ಅಡ್ಮಿಟ್ ಆಗಿದ್ದಾನೆ ಆ ಮಹಡಿಗೆ ಯಾರನ್ನೂ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಕೇವಲ ಆಪ್ತರು ಮತ್ತೆ ವೈದ್ಯರಿಗೆ ಮಾತ್ರ ಹೋಗ್ಲಿಕ್ಕೆ ಅವಕಾಶ ಕೊಡಲಾಗಿದೆ. ಮುಖ್ಯವಾಗಿ ಹೆಚ್ಚು ಭದ್ರತೆಯನ್ನ ಆಸ್ಪತ್ರೆ ಸುತ್ತ ಮಾಡಲಾಗಿದೆ. ಈ ಒಂದು ಸುದ್ದಿ ನಿನ್ನೆ ರಾತ್ರಿಯಿಂದ ಬರ್ತಿರ್ತಕ್ಕಂಥದ್ದು. ಆದ್ರೆ ಈ ಸುದ್ದಿ ಹೆಚ್ಚು ಹರಡಬಾರದು ಅನ್ನುವಂತಹ ದೃಷ್ಟಿಯಿಂದ Pakistan ದ ಪ್ರಮುಖ ನಗರಗಳಲ್ಲಿ ಇಂಟರ್ನೆಟ್ ಅನ್ನ ಸ್ಲೋ ಮಾಡಲಾಗಿದೆ. ಬಹುತೇಕ ನಗರಗಳಲ್ಲಿ ಇಂಟರ್ನೆಟ್ ಅನ್ನ ಬಂದ್ ಮಾಡಲಾಗಿದೆ. ಮುಖ್ಯವಾಗಿ ಭಾರತಕ್ಕೆ ಈತ ಮೋಸ್ಟ್ ವಾಂಟೆಡ್ ಉಗ್ರ ಆಗಿದ್ದಾನೆ. 1993ರ ಮುಂಬೈ ಸರಣಿ ಸ್ಫೋಟದಲ್ಲಿ ಈತ ಪ್ರಮುಖ ರೂವಾರಿ ಆಗಿದ್ದ, ಈತ ಮಾಸ್ಟರ್ ಮೈಂಡ್ ಆಗಿದ್ದ. ಈತ ಭಾರತ NIA ಭಾರತದ ತನಿಖಾ ಸಂಸ್ಥೆಗಳು ಈತನಿಗೆ ಬಲೆ ಬೀಸಿರ್ತಕ್ಕಂಥದ್ದು. ಈತ ಭಾರತಕ್ಕೆ ಬಂದಿಲ್ಲ. ಆದ್ರೆ ಈತನನ್ನ ಹಿಡಿದು ಕೊಟ್ಟರಿಗೆ 25 ಲಕ್ಷ ಕೊಡೋದಾಗಿ ಈಗ NIA ಕೂಡ ಘೋಷಣೆಯನ್ನ ಮಾಡಿದೆ. ಈ ಹಿನ್ನೆಲೆಯಲ್ಲಿ Dawood Ibrahim ಒಂದ್ ಕಡೆ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾನೆ ಅನ್ನುವಂತ ಒಂದು ಮಾಹಿತಿ ಸಿಗ್ತಾ ಇದೆ.
ಓಕೆ,
ಅದ್ರ ಜೊತೆಗೆ Pakistan ದಲ್ಲಿ ಅನೇಕ ಮೋಸ್ಟ್ ವಾಂಟೆಡ್ ಉಗ್ರರು, ಅಂದ್ರೆ ಭಾರತಕ್ಕೆ ಬೇಕಾದಂತ ಉಗ್ರರು 20ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ.
Okay,
ಪ್ರಮೋದ್.
thank you Harish ಎಲ್ಲ ಮಾಹಿತಿಗಾಗಿ.